ಒಂದು ಜಾಗದಿಂದ ಬೇರೆ ಸ್ಥಳಕ್ಕೆ ನಾವು ಹೋಗಿರ್ತೀವಿ. ಈ ಹವಾಮಾನವನ್ನು ನಮ್ಮ ಚರ್ಮ ಹೇಗೆ ತಡ್ಕೊಳ್ಳುತ್ತೆ ಮತ್ತು ಇದನ್ನು ನಾವು ಯಾವ ರೀತಿ ಮೇಂಟೈನ್ ಮಾಡಬಹುದು?
ಸೊ ಚಳಿಗಾಲದಲ್ಲಿ ಯೂಶಲಿ ಸ್ಕಿನ್ ಬಿರುಕು ಬಿಡುತ್ತೆ, ಯಾರದೇ ಆಗಿರ್ಬೋದು. ಓಕೆನಾ? ಮೋಸ್ಟ್ ಆಫ್ the time ಕೈ, ಕಾಲು, ಎಕ್ಸ್ಪೋಸ್ ಏರಿಯಾಸ್, ಫೇಸ್ ಸಹ. ಸನ್ಸ್ಕ್ರೀನ್ ಎಲ್ಲ ಕಡೆ ನೋಡಿರ್ತೀರ, ಲೈಕ್ ಏನೋ 2 ಫಿಂಗರ್ ಬ್ರೆಡ್ಸ್ ಯೂಸ್ ಮಾಡಬೇಕು ಅಂತ. It really does matter. ಪೋರ್ಸ್ಗಳು block ಮಾಡಿ ಮೊಡವೆಗಳನ್ನ ಕಾಸ್ ಮಾಡುತ್ತೆ ಆ್ಯಂಡ್ ಪಿಗ್ಮೆಂಟೇಷನ್ ಸಹ ಮಾಡುತ್ತೆ. So long term just makeup ಅಷ್ಟೇ ಅಲ್ಲ, ಹೇರ್ ಕಲರಿಂದ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಚರ್ಮದ ಆರೈಕೆ ಎಲ್ಲರಿಗೂ ಅತಿ ಮುಖ್ಯವಾದ ವಿಷಯ. ಈ ಕುರಿತು ನಮಗೆ ಸಾಕಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವರ್ಷ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸೊ ಇವಾಗ ಮೇಡಮ್, ಅಂದರೆ ಪ್ರತಿ ಕಾಲಘಟ್ಟ ಕಳೆದ ಹಾಗೂ ಹವಾಮಾನ ಚೇಂಜ್ ಆಗ್ತಾನೆ ಇರುತ್ತೆ, ಅಥವಾ ಒಂದು ಜಾಗದಿಂದ ಬೇರೆ ಸ್ಥಳಕ್ಕೆ ನಾವು ಹೋಗಿರ್ತೀವಿ. ಈ ಹವಾಮಾನವನ್ನು ನಮ್ಮ ಚರ್ಮ ಹೇಗೆ ತಡ್ಕೊಳ್ಳುತ್ತೆ ಮತ್ತು ಇದನ್ನು ನಾವು ಯಾವ ರೀತಿ ಮೇಂಟೈನ್ ಮಾಡಬಹುದು?
ಅದು ನಾನು ಮೊದಲೇ ಹೇಳ್ದ ಹಾಗೆ ಸ್ಕಿನ್ it's A barrier. ಅದು ಒಂದು ಶೀಲ್ಡ್ ಥರ ಇರುತ್ತೆ. ಸೊ ಕೋಟೆ ಥರ ಒಳಗಡೆ ನಮ್ಮದು ಬಾಡಿ ಒಳಗಡೆ ಏನಾಗ್ತಾ ಇರುತ್ತೆ ಅದರಿಂದ ಏನಾದ್ರು ಚೇಂಜಸ್ ಆಯಿತು ಅಂದ್ರೂ ಸ್ಕಿನ್ ತೋರಿಸುತ್ತೆ. ಹೊರಗಡೆ ಇವಾಗ ನೀವು ಹೇಳಿದ್ರಿ ಹವಾಮಾನ, ಪೊಲ್ಯೂಷನ್, ಅದರಿಂದನೂ ಸಹ ಸ್ಕಿನ್ ಎಫೆಕ್ಟ್ ಬರುತ್ತೆ.
ಹೌದು ಹೌದು.
ಸೊ ಅದನ್ನು ಹೇಗೆ ತಡೆಗಟ್ಟಬೇಕು ಅನ್ನೋದು based on what environment. So ಯಾವ ಹವಾಮಾನ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವಾಗ ಚಳಿಗಾಲ ನಡೀತಾ ಇದೆ.
ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆ, ಸೊ ಫಸ್ಟ್ ಚಳಿಗಾಲದ್ದೇ ತಗೊಂಡ್ಬಿಡೋಣ.
ಸೊ ಚಳಿಗಾಲದಲ್ಲಿ ಯೂಶಲಿ ಸ್ಕಿನ್ ಬಿರುಕು ಬಿಡುತ್ತೆ, ಯಾರದೇ ಆಗಿರ್ಬೋದು. ಓಕೆನಾ? ಮೋಸ್ಟ್ ಆಫ್ the time ಕೈ, ಕಾಲು, ಎಕ್ಸ್ಪೋಸ್ ಏರಿಯಾಸ್, ಫೇಸ್ ಸಹ ತುಂಬ, because ಜಾಸ್ತಿ ಲೈಕ್ ಏನೋ ಚಳಿ ಗಾಳಿ ಇರೋದ್ರಿಂದ ಸೊ ಸ್ಕಿನ್ ಬಿರುಕು ಬಿಟ್ಕೊಳ್ಳುತ್ತೆ. ಸ್ಕಿನ್ ಬಿರುಕು ಬಿಟ್ಕೊಂಡಾಗ ಅಲ್ಲಿ ಇನ್ಫೆಕ್ಷನ್ಸ್ ಆಗೋ, ಸೋಂಕುಗಳು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮತ್ತೆ ಕೆಲವೊಂದು ಡ್ರೈ ಸೆನ್ಸಿಟಿವ್ ಸ್ಕಿನ್ ಕಂಡೀಷನ್ಸ್ ಅಂತ ಹೇಳ್ತೀವಿ, ಒಣ ಚರ್ಮ ಲೈಕ್ ಏನೋ ಕಾಯಿಲೆಗಳು, ಎಕ್ಸಿಮಾ ಆಗಿರ್ಬೋದು, ಇಸುಬು ಅಂತ ಹೇಳ್ತೀವಿ, ಆ್ಯಂಡ್ ಸೋರಿಯಾಸಿಸ್ ಆಗಿರ್ಬೋದು.
ಹೌದು,
ಇದೆಲ್ಲ ಡ್ರೈ ಲೈಕ್ ಏನೋ ಸ್ಕಿನ್ ಅವರಿಗೆ ಇದು ಎಲ್ಲ ಜಾಸ್ತಿ ಆಗುತ್ತೆ.
ಜಾಸ್ತಿ.
Because ಇಂಥದಕ್ಕೆಲ್ಲ ಕ್ಯೂರ್ ಅಂತ ಇರೋದಿಲ್ಲ, ಬಟ್ ಡೆಫಿನೆಟ್ ಆಗಿ ನಾರ್ಮಲ್ ಲೈಕ್ ಏನೋ ಸ್ಕಿನ್ ಥರ ಅವರು ಮಾಡ್ಕೊಳ್ಬೋದು, ಅದನ್ನು ಅವ್ರು ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಆ ಥರ ಲೈಕ್ ಏನೋ ಒಣ ಚರ್ಮ ಅವ್ರು ಇದ್ದಾಗ first thing is moisturiser. So moisturiser ಬಳಕೆ ರೌಂಡ್ the year ಹೇಳ್ತೀವಿ, ವಿಂಟರ್ ಸೀಸನಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿ ಸ್ಟ್ರಿಕ್ಟಾಗಿ ಮಾಡಲೇಬೇಕಾಗುತ್ತೆ.
ಓಕೆ,
ಸೊ ಮಾಯ್ಶ್ಚರೈಸರ್ ಮನೆ ಡೈಲಿ 3 to 4 times ನಾವೇನು ಪ್ರಿಸ್ಕ್ರೈಬ್ ಮಾಡಿರ್ತೀವಿ ಆ ಥರ ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಮನೆಯಲ್ಲಿ ವುಡ್ ಪ್ರೆಸ್ಡ್ ಆಯಿಲ್ ಅಥವಾ ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಹೇಳ್ತೀವಿ, ಗಾಣದಲ್ಲಿ ತೇಯ್ದ ಎಣ್ಣೆ.
ತೆಗ್ದಿದ್ದ ಎಣ್ಣೆ.
ಸೊ ಅದು ಎಣ್ಣೆ ಮೈಯೆಲ್ಲ ಹಚ್ಕೊಂಡು, ಈ ಥರ ಒಣ ಚರ್ಮ ಇರೋರು ಹಚ್ಕೊಂಡು ಒಂದು ಅರ್ಧ ಗಂಟೆ ಆದಮೇಲೆ ಸ್ನಾನ ಮಾಡಿ, ಆಮೇಲೆ ಅಗೇನ್ ವಿತಿನ್ 5 minutes moisturiser ಹಚ್ಚಿದ್ರೆ ಬೆಟರ್ ಆಗುತ್ತೆ. ಸೊ ಆ ಥರ. ಆ್ಯಂಡ್ ಬೇಸಿಗೆಗಾಲ ಬಂದಾಗ ಬೇಸಿಗೆಯಲ್ಲಿ ತುಂಬ ಹ್ಯೂಮಿಡಿಟಿ ಜಾಸ್ತಿ ಇರುತ್ತೆ.
ಹೌದು
ಸೊ ಅದರಿಂದ ಬೇರೆ ಸೆಟ್ ಆಫ್ ಲೈಕ್ ಏನೋ ಕಾಯಿಲೆಗಳು ಜಾಸ್ತಿ ಇರುತ್ತೆ ಚರ್ಮದಲ್ಲಿ. ಇವಾಗ ಮೊಡವೆ ಆಗಿರ್ಬೋದು ಆ್ಯಂಡ್ ಹುಳ್ಕಡ್ಡಿ ಅಂತ ಹೇಳ್ತೀವಿ, ರಿಂಗ್ ವರ್ಮ್ ಇನ್ಫೆಕ್ಷನ್ಸ್, ತುಂಬ ಸ್ವೆಟ್ಟಿಂಗ್ ಆಗೋದ್ರಿಂದ ಫೋಲ್ಡ್ಸಲ್ಲಿ ಎಲ್ಲನೂ ಆ ಥರ ರಿಂಗ್ ವರ್ಮ್ ಇನ್ಫೆಕ್ಷನ್ಸ್ ಆಗುತ್ತೆ.
ಹೌದು ಹೌದು
ಆ್ಯಂಡ್ ಹೀಟ್ ರ್ಯಾಷಸ್, ಸೊ ಅದು ಕೂಡ ಜಾಸ್ತಿ ಆಗುತ್ತೆ ಸ್ವೆಟ್ಟಿಂಗ್ ಜಾಸ್ತಿ ಆದಾಗ. ಸೊ ಈ ಥರ ಇನ್ಫೆಕ್ಷನ್ ಮೊಡವೆಗಳು ಜಾಸ್ತಿ ಆದಾಗ ಡೆಫಿನೆಟ್ಲಿ ಲೈಕ್ ಏನೋ ಕನ್ಸಲ್ಟ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಆ್ಯಂಡ್ ಫಂಗಲ್ ಇನ್ಫೆಕ್ಷನ್ಗೆ yeah, it has to be treated, because ಅದು ಒಬ್ಬರಿಂದ ಒಬ್ರಿಗೆ ಹರಡ್ಬಿಡುತ್ತೆ ಇಲ್ಲಾಂದರೆ. ಸೊ ಮನೇಲಿರೋರೆಲ್ಲ ಫ್ಯಾಮಿಲಿ ಎಲ್ಲನೂ ಬರ್ತಾರೆ, ಎಲ್ಲರಿಗೂ ಆಗ್ಬಿಟ್ಟಿದೆ ಅಂತ.
ಹೌದು.
ಸೊ ಅಟ್ಲೀಸ್ಟ್ ನಿಮಗೆ ಇನಿಷಿಯಲ್ ಆಗಿ ರೌಂಡ್ ರೌಂಡ್ ಪ್ಯಾಚಸ್ ಫೋಲ್ಡ್ಸಲ್ಲೆಲ್ಲಾನು ಬಂದಾಗ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ಅಟ್ಲೀಸ್ಟ್ ಮನೆಯವ್ರಿಗೆ ಎಲ್ಲರಿಗೂ ಹರಡೋದಿಲ್ಲ. ಸೊ ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್.
ಓ, ಓಕೆ. ಇನ್ನು ಮಳೆಗಾಲದಲ್ಲಿ ಯಾವ ರೀತಿ ಆರೈಕೆ?
ಮಳೆಗಾಲದಲ್ಲಿ ಸಹ ಅಗೇನ್ ಸ್ಕಿನ್ ಡ್ರೈ ಆಗುತ್ತೆ, ಓಕೆನಾ?
ಹ್ಮ್ ಹ್ಮ್
ಸೊ ಅವಾಗಲೂ ಸಹ ಮಾಯ್ಶ್ಚರೈಸರ್ ಇಂಪಾರ್ಟೆಂಟ್ ಆಗುತ್ತೆ. ಡೈಲಿ 3 ಟೈಮ್ಸ್, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಬೆಳಗ್ಗೆ ರಾತ್ರಿ ಫುಲ್ ಬಾಡಿ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡಿಕೊಂಡ್ರೆ, ಸ್ಕಿನ್ ಸಾಫ್ಟಾಗಿ ಇಟ್ಕೊಂಡ್ರೆ ಆವಾಗ ನಿಮ್ಮದು ಬಿರುಕು ಬೀಳಲ್ಲ.
ಹ್ಮ್
And one misconception people have is sunscreen ಬರೀ ಬೇಸಿಗೆಗಾಲದಲ್ಲಿ ಮಾತ್ರ ಹಚ್ಚಬೇಕು ಅಂತ.
ಮಾತ್ರ. ಹ್ಮ್ ಹ್ಮ್
ಮಳೆಗಾಲ ಆಗಿರಲಿ, ಬೇಸಿಗೆಗಾಲ ಆಗಿರಲಿ, ಮಂಜಾಗಿರಲಿ, ಡೆಸರ್ಟಿಗೆ ಹೋಗ್ತೀರಾ, ಎಲ್ಲೇ ಆಗಿರಲಿ ಸನ್ಸ್ಕ್ರೀನ್ ಬಳಕೆ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಓಕೆ.
Because ನಿಮ್ಮದು ಸ್ವಲ್ಪ ಒಣ ಚರ್ಮ ಇದ್ದಾಗ, ಚಳಿಗಾಲ ಅಥವಾ
ಬೇಸಿಗೆಯಲ್ಲಿ. ಹ್ಮ್
ಮಳೆಗಾಲದಲ್ಲಿ ಒಣ ಚರ್ಮ ಇರುತ್ತೆ. ಸೊ ಸ್ಕಿನ್ ಬ್ರೇಕ್ ಆದಾಗ ಆ ಬ್ರೇಕ್ ಆಗಿರೋ ಸ್ಕಿನ್ ಮೇಲೆ ಸೂರ್ಯಕಿರಣಗಳು ಬಿದ್ದಾಗ ಆವಾಗಲೂ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
So one thing is sunscreen round the year use ಮಾಡಲೇಬೇಕು.
Moisturisation and sunscreen both.
Sunscreen, these two are very much important.
<laughs> Okay. So ಇವಾಗ ಇನ್ನೊಂದು ಅಂದರೆ, ಇವಾಗ ನಾವು ಬೆಂಗಳೂರಲ್ಲಿದ್ದೀವಿ, ಈ ವೆದರ್ಗೆ ನಾವು ಸೆಟ್ ಆಗಿಬಿಟ್ಟಿದ್ದೀವಿ. ಸಡನ್ನಾಗಿ ನಾನೆಲ್ಲೋ ಒಂದು 15 ದಿವಸ ಗೋವಾಗೆ ಹೋದೆ. ಸೊ ಅವಾಗ ಹೇಗೆ ಆರೈಕೆ?
ಆವಾಗಲೂ ಸಹ same thing, Moisturiser use ಮಾಡಲೇಬೇಕು.
same thing.
ಅದು ಗೋವಾ ಲೈಕ್ ಹೈ ಹ್ಯೂಮಿಡ್ ಏರಿಯಾಸ್ಗೆ ಹೋದಾಗ ಅದೇ ಹೇಳ್ತೀನಿ, ಬೀಚ್ಗೆ ಹೋಗ್ತೀರಾ ಯೂಸ್ ಮಾಡಲೇಬೇಕು ಮಾಯ್ಶ್ಚರೈಸರ್ ಆ್ಯಂಡ್ ಸನ್ಸ್ಕ್ರೀನ್.
ಹೌದು ಹೌದು. ಹ್ಮ್ ಹ್ಮ್
ಅವಾಗ ಸ್ವಲ್ಪ ಟ್ಯಾನಿಂಗ್ ಆಗ್ತಾರೆ, ಆಮೇಲೆ ಬಂದಮೇಲೆ ಸರಿ ಹೋಗ್ತಾರೆ, ಒಂದು 15-20 ಡೇಸಲ್ಲಿ ಸರಿ ಹೋಗುತ್ತೆ.
ಹ್ಮ್ ಹ್ಮ್ ಸರಿ, ಅದೇ. ಹ್ಮ್ ಹ್ಮ್
ಕೆಲವೊಬ್ಬರಿಗೆ ನೀವು ಆ ಟೈಮ್ನಲ್ಲಿ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಯೂಸ್ ಮಾಡಿಲ್ಲ ಅಂದರೆ ಅಲ್ಲಿಂದ ಬಂದಾಗ ಟ್ಯಾನಿಂಗ್ ಪ್ರೋಸೆಸ್ ಏನಾಗಿರುತ್ತೆ ಅದು ಕ್ಲಿಯರ್ ಆಗ್ಲಿಕ್ಕೆ ತುಂಬ ಟೈಮ್ ತೊಗೊಂಡ್ಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಕೆಲವೊಬ್ಬರಿಗೆ ಮ್ಯಾಕ್ಸಿಮಮ್ 2 to 3 ವೀಕ್ಸಲ್ಲಿ ಹೋಗ್ಬಿಡುತ್ತೆ. ಹೋಗಿಲ್ಲ ಅಂದರೆ ನಿಮ್ಮ ಸ್ಕಿನ್ ಏನೋ ಮೊದಲೇ ಡ್ಯಾಮೇಜ್ ಆಗಿತ್ತು, ನೀವು ಸರಿಯಾಗಿ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಯೂಸ್ ಮಾಡಿಲ್ಲ, ಅದರಿಂದ ಇನ್ನೂ ಜಾಸ್ತಿ ಆಯಿತು.
ಆಗಿತ್ತು.
ಒನ್ ಮೋರ್ ಸನ್ ಪ್ರೊಟೆಕ್ಷನ್ಗೆ ಏನು ಹೇಳ್ತೀನಿ ಅಂದರೆ, ಇವಾಗ ಮಂಜಲ್ಲಿ ಲೈಕ್ ಏನಕ್ಕೆ ಸನ್ಸ್ಕ್ರೀನ್ ಚಳಿ ಇರುತ್ತೆ ಅಂತ ಹೇಳ್ತಾರೆ, ಬಟ್ ಸೂರ್ಯಕಿರಣಗಳು ಮಂಜಿಂದ ಜಾಸ್ತಿ ರಿಫ್ಲೆಕ್ಟ್ ಆಗಿ ಸನ್ ಡ್ಯಾಮೇಜ್, ಸ್ಕಿನ್ ಡ್ಯಾಮೇಜ್ ಮಾಡುತ್ತೆ.
ಹ್ಮ್ ಹೌದು ಹೌದು. ಹಾ. ಹ್ಮ್ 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 ಹ್ಮ್
ಸೊ ಆ ಥರ. ಮತ್ತು ನೀವು ಗೋವಾ ಆ ಥರ ಲೈಕ್ ಏನೋ ಪ್ಲೇಸಸ್ ಹೇಳಿದ್ರಿ, ಹಾಂ, ಸೊ ಆ ಥರ ಪ್ಲೇಸಸ್ಸಿಗೆ ಹೋದಾಗ ಸನ್ಸ್ಕ್ರೀನ್ ಬಳಕೆ ಅಲ್ಲದೆ ನಾವು ಜಸ್ಟ್ ಏನು ಕ್ರೀಮ್ಸ್ ಅಪ್ಲೈ ಮಾಡ್ತೀವಿ ಅದಲ್ಲದೆ ಸ್ವಲ್ಪ ಕೆಲವೊಂದು clothings also, physical protection also important ಅಂತ ಹೇಳ್ತೀವಿ.
ಡ್ರೈ ಪ್ಲೇಸಸ್. ಹಾ. ಹ್ಮ್
ಸ್ವಲ್ಪ ವೈಡ್ ಬ್ರಿಮ್ ಹ್ಯಾಟ್ಸ್ ಯೂಸ್ ಮಾಡೋದು, 3 ಇಂಚಸ್ಗಿಂತ ಜಾಸ್ತಿ, not that fancy small ones ಅಲ್ಲ, ಸ್ವಲ್ಪ 3 ಇಂಚಸ್ಗಿಂತ ಜಾಸ್ತಿ ಬ್ರಿಮ್ ಇರುವಂಥ ಹ್ಯಾಟ್ಸ್ ಯೂಸ್ ಮಾಡಿ ಅಂತ ಹೇಳ್ತೀವಿ.
ಹಾ,
And then dark coloured full arm
avoid ಮಾಡಿ.
ಡಾರ್ಕ್ ಕಲರ್ ಹಾಕಬೇಕಾ?
ಡಾರ್ಕ್ ಕಲರ್ ಯೂಸ್ ಮಾಡಬೇಕು. ಹೌದು.
ನಾರ್ಮಲಿ ಬಿಸಿಲಿಗೆ ಹೋಗುವಾಗ ವೈಟ್ ಕಲರ್ಸ್ ಅಥವಾ ಲೈಟ್ ಕಲರ್ಸ್ ಯೂಸ್ ಮಾಡಿ ಅಂತಾರಲ್ಲ.
ಇಲ್ಲ, ವೈಟ್ ಕಲರ್ಸ್ ಯೂಸ್ ಮಾಡಿದ್ರೆ ನೀವು ಲೈಕ್ ಏನೋ ಬಿಸಿಲನ್ನ ಥ್ರೂ the cloth ನೀವು ಸ್ಕಿನ್ಗೆ ಇದು ಮಾಡ್ತಾ ಇರ್ತೀರ.
ಓಕೆ, ಲೈಕ್ ಬ್ಲ್ಯಾಕ್ ಎಲ್ಲ ಹಾಕಿದ್ರೆ ಇನ್ನು ಹೀಟ್ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ ಅಂತ.
ಬಿದ್ದ ಹಾಗೆ ಬ್ಲ್ಯಾಕ್ ಅಬ್ಸಾರ್ಬ್ ಮಾಡುತ್ತೆ. ಸೊ ಅವಾಗ ಬಟ್ಟೆ ಅಬ್ಸಾರ್ಬ್ ಮಾಡುತ್ತೆ, ಸೊ ಚರ್ಮಕ್ಕೆ ರೀಚ್ ಆಗೋದಿಲ್ಲ. ಸೊ ತುಂಬ ಟೈಟ್ ಅಲ್ಲದೆ ಇದ್ರೂ ಸ್ವಲ್ಪ ಲೂಸ್ ಆಗಿರುವಂಥದ್ದು ಡಾರ್ಕ್ ಕಲರ್ಸ್ ಯೂಸ್ ಮಾಡಿದ್ರೆ, ಸೊ ಅದು ಬಟ್ಟೆಯಲ್ಲೇ ಅದು ಆ ಕಲರ್ಸು ಲೈಕ್ ಸೂರ್ಯಕಿರಣಗಳನ್ನ ಹೀರ್ಕೊಳ್ಳುತ್ತೆ.
ಓಕೆ ಓಕೆ ಓಕೆ, ಲೂಸ್, ಹಾಂ ಹಾಂ, ಹ್ಞೂ ಹ್ಞೂ,
ಸೊ ನಿಮ್ಮ ಚರ್ಮದ ಮೇಲೆ ಸನ್ ರೇಸ್ ಎಫೆಕ್ಟ್ ಆಗೋದು ಕಡಿಮೆ ಆಗುತ್ತೆ.
ಎಫೆಕ್ಟ್ ಆಗಲ್ಲ.
ಆ್ಯಂಡ್ ಲೂಸ್ ಆಗಿರೋದು ಹಾಕೊಳ್ಬೇಕು ಸ್ವಲ್ಪ.
ಓಕೆ,
ಆ್ಯಂಡ್ ಫುಲ್ ಪ್ರೊಟೆಕ್ಷನ್ ಸನ್ಸ್ಕ್ರೀನ್ ಹಚ್ಚಿದ್ರು ಸಹ ಸ್ವಲ್ಪ ಫುಲ್ ಆರ್ಮ್ ಶರ್ಟ್ಸು, ಗ್ಲೌಸ್ ಆ ಥರ ಹಾಕೊಂಡು ಮಾಡಿದ್ರೆ ಬೆಟರ್.
ಹ್ಞೂ
ಆ್ಯಂಡ್ ಸನ್ಸ್ಕ್ರೀನ್ ಎಲ್ಲ ಕಡೆ ನೋಡಿರ್ತೀರ, ಲೈಕ್ ಏನೋ 2 ಫಿಂಗರ್ ಬ್ರೆಡ್ಸ್ ಯೂಸ್ ಮಾಡಬೇಕು ಅಂತ. It really does matter. So sunscreen 2 finger length use ಮಾಡಬೇಕು for the entire face and neck. So ಇಷ್ಟು 2 ಫಿಂಗರ್ ಬ್ರೆಡ್ಸ್ ಅಂತ ಹೇಳ್ತೀವಿ. ಇಷ್ಟು ಸನ್ಸ್ಕ್ರೀನ್ ತೊಗೊಂಡ್ಬಿಟ್ಟು ಫುಲ್ ಫೇಸ್ ಮತ್ತು ನೆಕ್, ಕಂಪ್ಲೀಟ್ ನೆಕ್ ಸಹ ಹಚ್ಚಬೇಕು. ಬರೀ ಫೇಸಿಗೆ ಹಚ್ಕೊಂಡ್ ಬರ್ತಾರೆ, ಸೊ ನೆಕ್ ಬಿಟ್ಬಿಡ್ತಾರೆ.
ಹ್ಞೂ, ಫೇಸಿಗೆ ಅಷ್ಟೇ. ಹ್ಞೂ
ಸೊ ಆ ಥರ 2 finger breadths full face and neck ಮತ್ತು ಆರ್ಮ್ಸ್ಗೆ, ಕಾಲಿಗೆಲ್ಲನೂ ನೀವು ಸ್ವಲ್ಪ ಲೈಕ್ ಶಾರ್ಟ್ಸ್ ಹಾಕ್ತೀರಾ ಅಂತಂದರೆ 4 ಫಿಂಗರ್ ಬ್ರೆಡ್ಸ್ ಅಪ್ಲೈ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅಪ್ಲೈ ಮಾಡಿ ನೀವು like half an hour apply ಮಾಡಿ ಆಮೇಲೆ ಹೊರಗಡೆ ಹೋಯಿತು ಅಂದರೆ ಟು ಸಮ್ ಎಕ್ಸ್ಟೆಂಟ್ ಅದು ಸನ್ ಡ್ಯಾಮೇಜ್ನ ಪ್ರಿವೆಂಟ್ ಮಾಡ್ಬೋದು.
ಓಕೆ, ಸೊ ಸನ್ಸ್ಕ್ರೀನ್ ಬಳಕೆ ಕುರಿತು ಸಾಕಷ್ಟು ಅಪನಂಬಿಕೆಗಳು ಕೂಡ ಇದೆ. ಅಂದರೆ ಇದು ಕ್ಯಾನ್ಸರ್ ತರ್ಬೋದು ಅಥವಾ ಚರ್ಮ ಹಾಳು ಮಾಡುತ್ತೆ ಅನ್ನುವಂಥದ್ದು ಕೂಡ. ಈ ಕ್ರೀಮ್ ಬಳಕೆಗಳು ಹೇಗೆ, ಓಕೆನಾ?
ಸಿ, ಮೊದಲ ಆ ಥರ ಟ್ರೆಂಡ್ ಇತ್ತು. ಸನ್ಸ್ಕ್ರೀನ್ ಮೊದಲು ಯೂಸ್ ಎರಡು ಥರ ಇರುತ್ತೆ ಸನ್ಸ್ಕ್ರೀನಲ್ಲಿ. ಒಂದು ಫಿಸಿಕಲ್ ಸನ್ಸ್ಕ್ರೀನ್ ಅಂತ ಹೇಳ್ತೀವಿ, ಒಂದು chemical sunscreen. Physical sunscreen is definitely safe because ಅದು ಜಸ್ಟ್ ಲೈಕ್ ಏನೋ ಒಂದು ಲೇಯರ್ ಸ್ಕಿನ್ ಮೇಲೆ ಇರುತ್ತೆ, ಅದೇನು ರಿಯಾಕ್ಷನ್ ಮಾಡೋದಿಲ್ಲ. ಅವ್ರೇನು ಲೈಕ್ ಏನೋ ಸೂರ್ಯಕಿರಣಗಳು ಏನಿರುತ್ತೆ ಅದು ಜಸ್ಟ್ ಸನ್ಸ್ಕ್ರೀನ್ ಅಬ್ಸಾರ್ಬ್ ಮಾಡುತ್ತೆ. ಸೊ ನಿಮ್ಮ ಅಂಡರ್ಲೈಯಿಂಗ್ ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ. ಕೆಲವೊಂದು ಕೆಮಿಕಲ್ ಸನ್ಸ್ಕ್ರೀನ್ಸ್ಗಳು ಮೊದಲು ಯೂಸ್ ಮಾಡ್ತಾ ಇದ್ದದ್ದು ಕೆಲವೊಂದು ಕಾರ್ಸಿನೋಜೆನಿಕ್ ಇತ್ತು, ಲೈಕ್ ಏನೋ ಕ್ಯಾನ್ಸರ್ ತರುವಂಥ ಲೈಕ್ ಏನೋ ಚಾನ್ಸಸ್ ಅಂಶಗಳಿತ್ತು ಅದರಲ್ಲಿ.
ಹಾಂ, ಅಂಶಗಳಿರ್ತಿತ್ತು. ಹ್ಞೂ,
ಸೊ ಬಟ್ ಇವಾಗ ಆ ಬಳಕೆ ತುಂಬ ಕಡಿಮೆ ಆಗಿದೆ.
ಓಕೆ
ಇವಾಗ ನಾವು ಯೂಸ್ ಮಾಡೋದು ಯಾವುದು ಪೇಷಂಟ್ಸಿಗೆ ನಾವು ಕೊಡ್ತೀವಲ್ಲ ಅಂತ ಯಾವ್ದು ಸನ್ಸ್ಕ್ರೀನ್ಸ್ನಲ್ಲೂ ಆ ಥರ ಅಂಶಗಳಿಲ್ಲ. ಸೊ ಆ ಥರ ಕೆಮಿಕಲ್ಸ್ಗಳಿಲ್ಲ. So they are all safe. And even ಮಕ್ಕಳಲ್ಲೂ ಸಹ ನಾವು ಸನ್ಸ್ಕ್ರೀನ್ ಯೂಸ್ ಮಾಡ್ತೀವಿ.
okay
6 months ಮೇಲೇ ಲೈಕ್ ಏನೋ it is advised ಅಂತ ಹೇಳ್ತೀವಿ. ಆ್ಯಂಡ್ ಪ್ರೆಗ್ನೆಂಟ್ ಇರ್ಬೋದು ಆ್ಯಂಡ್ ಫೀಡ್ ಮಾಡ್ತಾ ಇರ್ತಾರೆ, ಸೊ ಚಿಕ್ಕ ಮಕ್ಕಳು ಇಂಥವ್ರಿಗೆಲ್ಲಾನು ಫಿಸಿಕಲ್ ಸನ್ಸ್ಕ್ರೀನ್ ಸ್ವಲ್ಪ ಸೇಫ್ ಇರುತ್ತೆ, ಬೆಟರ್ ಇರುತ್ತೆ. ಕೆಮಿಕಲ್ ಸನ್ಸ್ಕ್ರೀನ್ ಎಲ್ಲರೂ ಯೂಸ್ ಮಾಡ್ಬೋದು, but it has to be dermatologically prescribed.
Okay. So ಇದ್ರ ಜೊತೆಗೆ ಇನ್ನೊಂದು ಸೇರಿಸೋದಾದರೆ ನಾವು ಸಾಕಷ್ಟು ಏನು ಮೇಕಪ್ ಐಟಮ್ಸ್ಗಳು ಅದು ಕೂಡ ಚರ್ಮವನ್ನು ಡ್ಯಾಮೇಜ್ ಮಾಡುತ್ತೆ ಅಂಥೇಳಿ, ಅದು ಹೇಗೆ?
So makeup items, yes, like go for like good quality makeup items. That is ನಾನು ಫಸ್ಟ್ ಅದನ್ನೇ ಹೇಳೋದು. ಸೊ ಮೇಕಪ್ ಐಟಮ್ ಯೂಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಅಗೇನ್ಸ್ಟ್ ಏನು ಹೇಳಲ್ಲ.
ಬಟ್ ಏನಂತಂದರೆ good quality makeup products use ಮಾಡಬೇಕು. ಸೊ ಏನೋ ಸ್ವಲ್ಪ ಚೀಪ್ ಆಗಿತ್ತು, ಲೈಕ್ ಏನೋ ಸೇಲ್ನಲ್ಲಿ ಸಿಕ್ತು ಅಂತ ಹೇಳಿ ಅಪ್ಲೈ ಮಾಡಿದಾಗ ಕೆಲವೊಬ್ಬರಿಗೆ ಅದರಿಂದ ಏನು ಯೂಸ್ ಮಾಡುತ್ತೆ ಅದು ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಥರ ರಿಯಾಕ್ಷನ್ ಆದಾಗ ಜಸ್ಟ್ ಒಂದೇ ಸಲ ಅಲ್ಲ, ರಿಪೀಟೆಡ್ ಆಗಿ ಅದು ಯೂಸ್ ಮಾಡಿದಾಗ ಚರ್ಮದಲ್ಲಿ ಲೈಕ್ ಏನೋ AntiAging ಲುಕ್ ಬಂದ್ಬಿಡುತ್ತೆ. Because ಡೀಪಾಗಿ ಹೋಗಿ ಅದು ಕೊಲಾಜಿನ್ ಡ್ಯಾಮೇಜ್ ಮಾಡುತ್ತೆ, ಪೋರ್ಸ್ಗಳು ಬ್ಲಾಕ್ ಮಾಡಿ ಮೊಡವೆಗಳನ್ನ ಕಾಸ್ ಮಾಡುತ್ತೆ ಆ್ಯಂಡ್ ಪಿಗ್ಮೆಂಟೇಷನ್ ಸಹ ಮಾಡುತ್ತೆ.
ಹ್ಮ್
So long term just makeup ಅಷ್ಟೇ ಅಲ್ಲ, ಹೇರ್ ಕಲರಿಂದ, ಹೇರ್ ಡೈಸ್ ಯೂಸ್ ಮಾಡೋದ್ರಿಂದ ತುಂಬ ಜನದಿಂದ ನಾವು ಲೈಕ್ ಏನೋ ನೋಡಿರ್ತೀವಿ ಮುಖ ಎಲ್ಲ ಡಾರ್ಕ್ ಆಗೋದು, ಕೆಲವೊಂದ್ಸಲ ಅದು ಫುಲ್ ನಾರ್ಮಲ್ ಬರಲಿಕ್ಕೆ ಇಲ್ಲ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಆಗ್ಬಿಡತ್ತೆ. ಸೊ ಆ ಸ್ಟೇಜಿಗೆ ಲೈಕನ್ ಪ್ಲೇನಸ್ ಅಂತ ಹೇಳ್ತೀವಿ. ಹೇರ್ ಕಲರ್ ಜಾಸ್ತಿ ದಿನ ಯೂಸ್ ಮಾಡಿದಾಗ ಅವ್ರದ್ದು ಸ್ಕಿನ್ ಡ್ಯಾಮೇಜ್ ಆಗಿಬಿಟ್ಟು ಸೊ ಫುಲ್ ಪಿಗ್ಮೆಂಟೇಷನ್ ಆಗಿಬಿಟ್ಟಿರುತ್ತೆ. ಸೊ ಆ ಥರ. ಸೊ ಮೇಕಪ್ ಬಳಕೆ ಎಕ್ಸ್ಪೈರ್ಡ್ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಡಿ ದಯವಿಟ್ಟು. ಯಾವುದೇ ಬ್ರ್ಯಾಂಡ್ಸ್ ಆಗಿರಲಿ ಎಕ್ಸ್ಪೈರ್ಡ್ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಡಿ. ಸ್ವಲ್ಪ ಏನೋ ಓಕೆ ಲೈಕ್ ಏನೋ ಒಂದು 6 months ಆಗಿದೆ ಅಷ್ಟೇ, ಅಷ್ಟು ದುಡ್ಡು ಕೊಟ್ಟಿದ್ದೀವಿ ಯೂಸ್ ಮಾಡಬೇಕು ಅನ್ನೋದಿರುತ್ತೆ. ಬಟ್ ಅದಕ್ಕೆ ಅದನ್ನ ಆಗಿರೋ ಡ್ಯಾಮೇಜಿಂದ ಲೈಕ್ ಏನೋ ಹೊರ ಬರಲಿಕ್ಕೆ ಇನ್ನೂ ಜಾಸ್ತಿ ಸ್ಪೆಂಡ್ ಮಾಡ್ತಾ ಇರ್ತೀರ.
ಜಾಸ್ತಿ ಸ್ಪೆಂಡ್ ಆಗುತ್ತೆ. ಹೌದು, ಅದು ನಾವು ಕಾಮನ್ ಆಗಿ ಎಕ್ಸಾಂಪಲ್ ನೋಡೋದಾದ್ರೆ ಒಂದು ಲೋಕಲ್ ಲಿಪ್ಸ್ಟಿಕ್ಕೇ ತಗೊಳ್ಳಿ, ನೀವು ಯಾವುದೋ ಒಂದು ಅಪ್ಲೈ ಮಾಡಿದ್ರಿ ಅಂದರೆ ನೆಕ್ಸ್ಟ್ ಡೇ ಅಥವಾ ನೈಟ್ ಅಷ್ಟೊತ್ತಿಗೆ ನಿಮಗೆ ಚರ್ಮ ಕಿತ್ತು ಬರಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ.
ಸೊ ಅದರಿಂದ ಹೌದು ಹೌದು.
ಕೆಲವರಂತಾರೆ ಇಲ್ಲ ಅದು ಡಿಹೈಡ್ರೇಟ್ ಆಗಿದೆ ನನಗೆ ಅದಕ್ಕೆ ಬರ್ತಾ ಇದೆ ಅಂತ. ಬಟ್ ಕೆಲವೊಂದ್ಸಲ ಈ ಥರ ಚಾನ್ಸಸ್ಸು ಇರುತ್ತೆ. ಮೇಕಪ್ ಐಟಮ್ಸ್ ಬಳಸುವಾಗ ಸಾಕಷ್ಟು ಎಚ್ಚರ ವಹಿಸಿ, ಅದರಲ್ಲೂ ಹೆಣ್ಮಕ್ಳಿಗೆ ಮುಖದ ಸೌಂದರ್ಯ ತುಂಬ ಇಂಪಾರ್ಟೆಂಟು. ಹಾಗೆ ಸನ್ಸ್ಕ್ರೀನ್ ಕೂಡ ಅಷ್ಟೇ, ಒಳ್ಳೆ ಕ್ವಾಲಿಟಿಯ ಸನ್ಸ್ಕ್ರೀನನ್ನೇ ತೆಗೆದುಕೊಳ್ಳಿ. ನಾವು ಕಮ್ಮಿ ರೇಟಿಗೆ ಸಿಕ್ತು ಅಂತ ಹೇಳಿ ಮಾಡಿಕೊಂಡು ಅದರಿಂದ ಅನುಭವಿಸೋ ಕಷ್ಟಕ್ಕಿಂತ 2 ರೂಪಾಯಿ ಇಲ್ಲಿ ಎಕ್ಸ್ಟ್ರಾ ಕೊಟ್ಟರೆ ನಿಮ್ಮ ಹೆಲ್ತೇ ಚೆನ್ನಾಗಿರುತ್ತೆ ಅಂತ ಹೇಳಿ ಅನ್ಸುತ್ತೆ.
ಆ್ಯಂಡ್ ಮೇಕಪ್ ಯೂಸ್ ಮಾಡಬೇಕಾದ್ರೂ ಅಷ್ಟೇ, ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಅಪ್ಲೈ ಮಾಡಿ ಅದ್ರ ಮೇಲೆ ಮೇಕಪ್ ಮಾಡ್ಕೊಳ್ಳಿ.
ಓ,
ಅಟ್ಲೀಸ್ಟ್ ಒನ್ ಲೇಯರ್ moisturiser ಇದ್ದಾಗ ಸ್ವಲ್ಪ ಸ್ಕಿನ್ ಪ್ರೊಟೆಕ್ಟ್ ಆಗುತ್ತೆ.
ಅವಾಯ್ಡ್ ಹಾಂ
ಅದ್ರ ಮೇಲೆ ನೀವು ಮೇಕಪ್ ಮಾಡಿದ್ರೆ ಪರವಾಗಿಲ್ಲ, ಟು ಸಮ್ ಎಕ್ಸ್ಟೆಂಟ್ ನಿಮ್ಗೆ ಏನು ಲುಕ್ ಬೇಕೋ ಅದು ಹೊರಗಡೆಯಿಂದ ಬರುತ್ತೆ, ನಿಮ್ಮ ಸ್ಕಿನ್ಗೆ ಏನು ಇಂಪಾರ್ಟೆಂಟ್ ಬೇಕೋ ಅದು ಲೈಕ್ ಏನೋ ಪ್ರೊಟೆಕ್ಟ್ ಆಗುತ್ತೆ.
ಆಗತ್ತೆ.